ರಾಜಕೀಯ ಮುಖಾಮುಖಿ ಹಾಗೂ ರಾಜಕಾರಣಿಗಳು ಪರಸ್ಪರ ಆಡಿಕೊಳ್ಳುವ ಮಾತುಗಳು ಘನತೆ ಕಳೆದುಕೊಳ್ಳುತ್ತಿರುವ ಈ ದಿನಗಳಲ್ಲಿ ಅಪರೂಪದ ವಿದ್ಯಮಾನವೊಂದು ನಡೆದಿದೆ. ರಾಜಕೀಯ ಆರೋಪ ಪ್ರತ್ಯಾರೋಪಗಳ ಮಟ್ಟ ಪಾತಾಳಕ್ಕೆ ಇಳಿದಿರುವ ಈ ಸಂದರ್ಭದಲ್ಲಿ ಇದು ಎಲ್ಲರನ್ನೂ ಅಚ್ಚರಿಗೆ ಕೆಡವಿದೆ. ತಾನಾಡಿರುವ ಮಾತು ತನ್ನ ಹಾಗೂ ತಾನು ಯಾರ ಬಗ್ಗೆ ಮಾತಾಡಿದ್ನೋ ಅವರ ಘನತೆಗೆ ತಕ್ಕದಾದದ್ದಲ್ಲ ಅಂತ ಅರಿವಾಗಿ ರಾಜಕಾರಣಿಯೊಬ್ಬರು ಬಹಿರಂಗ ಕ್ಷಮಾಪಣೆ ಕೇಳಿದ ಉದಾಹರಣೆ ಇತ್ತೀಚಿನ ವರ್ಷಗಳಲ್ಲಿ ಕಂಡಿರೋದು ತೀರಾ ಅಪರೂಪ. ಅಂಥದ್ದೊಂದು ತೀರಾ ಅಪರೂಪದ ಬೆಳವಣಿಗೆ ಮಂಗಳವಾರ ರಾಜ್ಯದಲ್ಲಿ ನಡೆದಿದೆ. ಬಿಜೆಪಿಯ ಹಿರಿಯ ಮುಖಂಡ ಶಾಸಕ ಅರವಿಂದ್ ಬೆಲ್ಲದ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಅವರ ಬಗ್ಗೆ ತಾವಾಡಿರುವ ಮಾತಿಗಾಗಿ ಕ್ಷಮೆಯಾಚಿಸಿ ದೊಡ್ಡವರಾಗಿದ್ದಾರೆ. ಜಿಂದಾಲ್ ಕಂಪನಿಗೆ ಸರ್ಕಾರ ಭೂಮಿ ನೀಡುವ ಕುರಿತು ನಡೆಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಅವರು ಕಡಿಮೆ ದರದಲ್ಲಿ ಭೂಮಿ ಕೊಡೋಕೆ ಅದೇನು ಸಿದ್ದರಾಮಯ್ಯನವರದ್ದು ಏನ್ ಅಪ್ಪನ್ ಮನೆ ಆಸ್ತಿನಾ ಅಂತ ಕೇಳಿದ್ರು. ಈಗ ರಾಷ್ಟ್ರಮಟ್ಟದಲ್ಲಿ ಹಾಗೂ ರಾಜ್ಯದಲ್ಲೂ ನಡೀತಿರುವ ರಾಜಕೀಯ ಕೆಸರೆರಚಾಟ ಹಾಗೂ ಪದ ಬಳಕೆಯನ್ನ ಗಮನಿಸಿದ್ರೆ ಇಂತಹ ಕೀಳು ಮಟ್ಟದ ಮಾತುಗಳೆಲ್ಲ ಸಾಮಾನ್ಯ ಎಂಬಂತಾಗ್ಬಿಟ್ಟಿದೆ. ತೀರಾ ಪ್ರಚೋದನಕಾರಿಯಾಗಿ ಮಾತಾಡೋದು, ಹಿರಿಯ ನಾಯಕರೇ ಏಕವಚನದಲ್ಲಿ ಬೈದಾಡ್ಕೊಳ್ಳೋದು, ಕುಟುಂಬದ ಸದಸ್ಯರ ಬಗ್ಗೆ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು, ಇವೆಲ್ಲ ಈಗ ರಾಜಕಾರಣಿ ಆಗೋಕೆ, ಎಂಪಿ ಎಂಎಲ್ ಆಗೋಕೆ ಅರ್ಹತೆ ಏನೋ ಅನ್ನುವಷ್ಟರ ಮಟ್ಟಿಗೆ ಅಲ್ಲಲ್ಲಿ ಕೇಳಿಬರುತ್ತೆ. ಅದರಲ್ಲೂ ವಿಶೇಷವಾಗಿ ಕೆಲವು ಬಿಜೆಪಿ ಸಂಸದರು ಶಾಸಕರು ಹೀಗೆ ಪ್ರಚೋದನಕಾರಿಯಾಗಿ ಮಾತಾಡೋದನ್ನ ತಮ್ಮ ಕರ್ತವ್ಯ ಅನ್ನುವಂತೆ ನಿರ್ವಹಿಸ್ತಾ ಬಂದಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಸಂಸದ ರಮೇಶ್ ಬಿದುಡಿ ಅವರು ಬಿಎಸ್ಪಿ ಎಂಪಿ ದಾನೇಶ್ ಅಲಿಯನ್ನ ಸಂಸತ್ತಿನ ಒಳಗೆ ಭಯೋತ್ಪಾದಕ ಅಂತ ಕರೆದಿದ್ರು. ಆದರೆ ಅರವಿಂದ್ ಬೆಲ್ಲದವರು ತಮ್ಮಿಂದ ತಪ್ಪಾಗಿದೆ, ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ತಾನು ಹೀಗೆ ಹೇಳಿದ್ದು ಸರಿಯಲ್ಲ ಅಂತ ಅರ್ಥ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಕ್ಷಮೆ ಯಾಚಿಸಿದ್ದಾರೆ. ಇದು ಅವರ ದೊಡ್ಡತನ. ಈ ಮೂಲಕ ಅವರೊಂದು ಉತ್ತಮ ಪರಂಪರೆಗೆ ಕಾರಣರಾಗಿದ್ದಾರೆ. ಅರವಿಂದ್ ಬೆಲ್ಲದವರ ಈ ಪತ್ರವನ್ನ ಸಿದ್ದರಾಮಯ್ಯ ಸರ್ಕಾರದ ಸಚಿವ ಎಂಬಿ ಪಾಟೀಲ್ ಮತ್ತು ಮಾಜಿ ಸಚಿವ ಬಿಜೆಪಿ ನಾಯಕ ಮುರುಗೇಶ್ ನಿರಾಣಿ ಅವರಿಬ್ಬರೂ ಓದಬೇಕು. ಮೊನ್ನೆ ತೀರಾ ಕೆಟ್ಟದಾಗಿ ಸಾರ್ವಜನಿಕವಾಗಿ ಬೈದಾಡ್ಕೊಂಡ ಅವರಿಬ್ಬರೂ ಇದರಿಂದ ಪಾಠ ಕಲಿಬೇಕು. ಅರವಿಂದ್ ಬೆಲ್ಲದವರ ಪತ್ರವನ್ನ ಸಿಎಂ ಸಿದ್ದರಾಮಯ್ಯ ಮುಕ್ತವಾಗಿ ಸ್ವಾಗತಿಸಿ ಅಭಿನಂದಿಸಿದ್ದಾರೆ. ಬೆಲ್ಲದ್ ಬರೆದಿರುವ ಪತ್ರದ ಪ್ರತಿಯನ್ನ ಫೇಸ್ಬುಕ್ನಲ್ಲಿ ಹಾಕಿರುವ ಸಿದ್ದರಾಮಯ್ಯನವರು, ರಾಜಕೀಯದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ, ಕೆಲವೊಮ್ಮೆ ಉದ್ವೇಗದಲ್ಲಿ ಮತ್ತೊಬ್ಬರ ಘನತೆಗೆ ಚ್ಯುತಿ ತರುವ ಹೇಳಿಕೆ ಅರಿವಿಗೆ ಬಾರದೆಯೇ ಬಂದುಬಿಡುತ್ತೆ. ಜಿಂದಾಲ್ ಕಂಪನಿಗೆ ಭೂಮಿ ನೀಡಿರುವ ನಮ್ಮ ಸರ್ಕಾರದ ತೀರ್ಮಾನವನ್ನ ವಿರೋಧಿಸಿ ಮಾತನಾಡುವಾಗ ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದವರು ವೈಯಕ್ತಿಕವಾಗಿ ನನ್ನನ್ನ ನಿಂದನೆ ಮಾಡಿದ್ರು. ತಮ್ಮ ತಪ್ಪಿನ ಅರಿವಾಗಿ ಪತ್ರದ ಮೂಲಕ ಕ್ಷಮೆ ಕೋರಿದ್ದಾರೆ. ಅವರ ಈ ನಡೆಯನ್ನ ನಾನು ಅತ್ಯಂತ ಮುಕ್ತವಾಗಿ ಸ್ವಾಗತಿಸ್ತೇನೆ. ಜೊತೆಗೆ ಅವರ ಬಗ್ಗೆ ನನ್ನ ಮನಸ್ಸಿನಲ್ಲಿ ದ್ವೇಷವಾಗ್ಲಿ ಬೇಸರವಾಗ್ಲಿ ಯಾವುದೂ ಇಲ್ಲ ಅನ್ನೋದನ್ನ ಈ ಮೂಲಕ ತಿಳಿಯ ಬಯಸ್ತೇನೆ ಅಂತ ಹೇಳಿದ್ದಾರೆ. ನಾನು ಒಂದೆರಡು ಬಾರಿ ಬಾಯ್ತಪ್ಪಿನಿಂದ ಏಕವಚನ ಬಳಕೆ ಮಾಡಿ ನಂತರ ವಿಷಾದ ವ್ಯಕ್ತಪಡಿಸಿದ್ದೇನೆ. ಆ ತಪ್ಪು ಮರುಕಳಿಸದಂತೆ ತಿದ್ದುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದೇನೆ. ನನ್ನ ಸುದೀರ್ಘ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ವಿಪಕ್ಷಗಳ ಹಲವು ಹಿರಿಯ ಕಿರಿಯ ನಾಯಕರಿಂದ ವೈಯಕ್ತಿಕ ನಿಂದನೆ, ಚಾರಿತ್ರ್ಯವದನ ಅಂತ ಪದ ಬಳಕೆ ಎಲ್ಲವನ್ನೂ ಕೇಳಿದ್ದೀನಿ, ಎದುರಿಸಿದ್ದೀನಿ. ಮೊದಲ ಬಾರಿಗೆ ಅರವಿಂದ್ ಬೆಲ್ಲದವರು ತಾವು ಬಳಸಿದ ಪದದ ಬಗ್ಗೆ ಸ್ವತಃ ಅವರೇ ಬೇಸರ ವ್ಯಕ್ತಪಡಿಸಿ ಪತ್ರದ ಮೂಲಕ ಕ್ಷಮೆ ಕೇಳಿ ಹೊಸ ತಲೆಮಾರಿನ ರಾಜಕಾರಣಿಗಳಿಗೆ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ಬೆಲ್ಲದವರನ್ನ ಪ್ರಶಂಸಿಸಿದ್ದಾರೆ. ಅರವಿಂದ್ ಅವರ ತಂದೆ ಚಂದ್ರಕಾಂತ್ ಬೆಲ್ಲದವರು ನನ್ನ ದೀರ್ಘಕಾಲದ ಸ್ನೇಹಿತರು. ಅವರೊಬ್ಬ ಸಜ್ಜನ ರಾಜಕಾರಣಿ. ಅವರ ಸಜ್ಜನಿಕೆಯ ಪರಂಪರೆಯನ್ನ ಅರವಿಂದ್ ಮುಂದುವರಿಸಿಕೊಂಡು ಹೋಗ್ಲಿ ಅಂತ ಹಾರೈಸ್ತೇನೆ. ರಾಜಕೀಯ ಬರೀ ಟೀಕೆ, ಆರೋಪ ಪ್ರತ್ಯಾರೋಪಗಳಿಂದಲೇ ತುಂಬಿ ಹೋಗ್ತಿರುವ ಈ ಕಾಲದಲ್ಲಿ ಅರವಿಂದ್ ಬೆಲ್ಲದವರ ನಡೆ ಮೌಲ್ಯಯುತ ರಾಜಕಾರಣದ ಜೀವಂತಿಕೆಯ ಸಂಕೇತವಾಗಿ ಕಾಣ್ತಿದೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ ಬೇರೊಂದಿಲ್ಲ ಅನ್ನೋ ಮಾತು ಈ ಸಂದರ್ಭಕ್ಕೆ ಹೆಚ್ಚು ಅರ್ಥಪೂರ್ಣವನ್ಸತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿವಾದ ಜಟಾಪಟಿ ಏನೇ ಇರಲಿ, ಈ ವಿಷಯದಲ್ಲಿ ಕ್ಷಮೆಯಾಚಿಸಿರುವ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಹಾಗೂ ಅದನ್ನ ಮುಕ್ತ ಕಂಠದಿಂದ ಪ್ರಶಂಸಿಸಿದ ಸಿಎಂ ಸಿದ್ದರಾಮಯ್ಯ ಇಬ್ಬರೂ ಒಳ್ಳೆಯ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ಇದು ಕರ್ನಾಟಕ ಮಾತ್ರವಲ್ಲ, ನಮ್ಮ ದೇಶದ ಎಲ್ಲ ಮಹಾನಾಯಕರಿಗೂ ಒಂದು ಪಾಠವಾಗಲಿ. ಸಾರ್ವಜನಿಕವಾಗಿ ಮಾತಾಡುವಾಗ ಕೀಳು ಮಟ್ಟದ ಭಾಷೆ ಬಳಸೋದು, ಪ್ರಚೋದನಕಾರಿಯಾಗಿ ಮಾತಾಡೋದು, ಅನುಮಾನ ಹರಡೋದು, ನಿರ್ದಿಷ್ಟ ಸಮುದಾಯವನ್ನ ನಿಂದಿಸೋದು, ಜನರನ್ನ ವಿಭಜಿಸೋದು ಇವೆಲ್ಲ ಯಾವುದೇ ಜನಪ್ರತಿನಿಧಿಗೆ ಶೋಭೆಯಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.